ನೀ ನೀಡು ಸಂತೋಷ. ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ, ಜಗದ ಜನರ ಮನಕ್ಕೆ ಕೊಡಲು ಸುಖ ಶಾಂತಿ. ಭುವಿಗೆ ನೀನು ಬಂದ ದಿನವೇ ಸಂಕ್ರಾಂತಿ, ಮಹಾಸಂಕ್ರಾಂತಿ. ಶಿವನ ಹೊತ್ತ ಶಿವ ಭಕ್ತ ನಂದೀಶ, ಶರಣು ಶರಣು ನೀ ನೀಡು ಸಂತೋಷ. ಕಾಯಕವೇ ಕೈಲಾಸಕ್ಕೆ ದಾರಿ ಎಂದು ನೊಗವ ಹೊತ್ತು ದುಡಿಯುವ.
ಮೀನಾಕ್ಷಿ, ಮೀನಾಕ್ಷಿ, ಅಂದಾಗ ಮೀನಾಕ್ಷಿ, ನನ್ನ ಆಶೀರ್ವಾದ ನಿನಗೆ ಸದಾ ಇದ್ದೇ ಇರುತ್ತೆ ಕಣೆ. ಅದಿರ್ಲಿ, ಆ ದೇವ್ರ ಹತ್ರ ಏನ್ ಮಾಡ್ಕೊಂಡೆ ಅಂತ ಕೇಳ್ಬೋದಾ?
ರೀ, ಆ ದೇವರು ನನಗೆಲ್ಲ ಕೊಟ್ಟಿರ್ಬೇಕಾದ್ರೆ ಆ ಮುತ್ತೈದೆ ಸ್ಥಾನನ ಯಾವಾಗಲೂ ನನಗೆ ಸ್ಥಿರವಾಗಿಡು ಅಂತ ಆ ದೇವ್ರನ್ನ ಬೇಡ್ಕೊಂಡೆ ರೀ.
ಅಲ್ಲ ಕಣೆ, ಎಲ್ಲಾನು ಗಂಡ ಮಕ್ಕಳಿಗೆ ಕೇಳ್ಕೊಂಡ್ರೆ ನಿನಗಾಗಿ ಏನನ್ನು?
ಅಲ್ಲ ರೀ, ನನಗೆ ಅಂತ ನೀವಿರ್ಬೇಕಾದ್ರೆ ನನಗಿನ್ನೇನು ಬೇಕು ಹೇಳಿ? ಅದು ಅಲ್ಲದೆ ನಾವಿಬ್ರು ಪ್ರೀತಿಸಿ ಮದುವೆ ಆದ ಒಂದೇ ಒಂದು ಕಾರಣಕ್ಕೆ ನನ್ನಣ್ಣ ನನ್ನ ಮುಖ ನೋಡಬಾರ್ದು ಅಂತ ಅಸಹ್ಯ ಪಟ್ಕೊಂಡು 10 ವರ್ಷದಿಂದ ದೂರ ಇಟ್ಟಿದ್ದಾನೆ. ಅವತ್ತಿನಿಂದ ಇವತ್ತಿನವರೆಗೆ ತವ್ರ ಮನೆ ಆಗಲಿ ಗಂಡನ ಮನೆ ಆಗಲಿ ಎಲ್ಲ ನೀವೇ ನನ್ನ ಆಸರೆಯಾಗಿ ನಿಮ್ಮ ತೋಳ ತಕ್ಕೆಯಲ್ಲಿ ನಗ್ನಗ್ತಾ ಹೀಗೆ ಸದಾ ಮುತ್ತೈದೆ ಸಾವನ್ನ ಕೊಟ್ಬಿಡು ಅಂತ ಆ ದೇವ್ರನ್ನ ಬೇಡ್ಕೊಂಡೆ ರೀ.
ಬಿಡ್ತು ಅಂದು ಮೀನಾಕ್ಷಿ, ಸಾವಿನ ವಿಚಾರನ ಯಾಕೆ ಮಾತಾಡ್ತೀಯ? ನನ್ನನ್ನು ಪ್ರೀತಿಸಿ ನಿನ್ನ ತವರು ಮನೆಯನ್ನೇ ಶಾಶ್ವತವಾಗಿ ಕಳೆದುಕೊಂಡವಳು ನೀನು. ಆ ಪಾಪದ ಹೊಣೆ ನನ್ನನ್ನು ಇನ್ನೂ ಕಾಡ್ತಾ ಇರ್ತ ಕಣೆ. ನನ್ನಿಂದಾಗಿ ನೀನು ನಿನ್ನವರ ಸಂಬಂಧ, ಸಮಾರಂಭ ಹಾಗೂ ಸುಖ ದುಃಖಗಳಿಂದ ದೂರ ಇದೀಯಾ.
ನೀನೆಂತ ತ್ಯಾಗಮಯೇ! ನಿನ್ನಂತ ಹೆಂಡತಿಯನ್ನ ನಾ ಪಡೆದಿರೋದು ನನ್ನ ಏಳೇಳು ಜನ್ಮದ ಋಣಾನುಬಂಧ. ಮುತ್ತಿನಂತ ಮೂರು ಮಕ್ಕಳು ಕೊಟ್ಟಿದೀಯ. ಒತ್ತೊತ್ತಿಗೆ ರುಚಿ ರುಚಿಯಾಗಿ ಊಟ ಮಾಡಿರ್ತೀಯ. ಇದಕ್ಕಿಂತ ಬೇರೆ ಇನ್ನೇನೇ ಬೇಕು ನಂಗೆ?
ಹಾಂ, ಅದು ಸರಿನೇ. ನಿಮ್ಮಂಥ ಗಂಡನ ಪಡೆಯೋದಕ್ಕೆ ನಾನು ಕೂಡ ತುಂಬ ಪುಣ್ಯ ಮಾಡಿದ್ದೀನಿ ರೀ. ರೀ, ನಾನು ಹೀಗೆ ಮಾತಾಡ್ತಾ ಇದ್ರೆ ಹೊತ್ತು ಗೊತ್ತಾಗೋದೇ ಇಲ್ಲ. ನಿಮ್ಮ ಮಕ್ಕಳು ಬರೋದೊಳಗೆ ನಾನು ಮನೇಲಿ ಅಡುಗೆ ರೆಡಿ ಮಾಡಬೇಕು. ನೀವಿಲ್ಲೇ, ನಾನು ಹೋಗಿ ಊಟ ರೆಡಿ ಮಾಡ್ತೀನಿ.
ಮೀನಾಕ್ಷಿ, ಅಂದಾಗೆ ಎಲ್ಲಿಗೋದ್ರು ನಿನ್ನ ಚಿನ್ನ ರನ್ನ ಮುದ್ದು?
ಓಹೋ, ಇವಾಗ ಬಂತ ನಿಮಗೆ ನೆನಪು ನಿಮ್ಮ ಚಿನ್ನ ರನ್ನ ಮುದ್ದು? ಅಲ್ಲ ರೀ, ಸ್ಕೂಲ್ ರಜಾ ಕೊಟ್ಟಾಗ್ಲಿಂದಾನೆ ಅವ್ರು ಆಟ ಆಡೋದು ಬಿಟ್ರೆ ಬೇರೆ ಇನ್ನೇನಿದೆ ಹೇಳಿ? ರೀ, ಅವರೆಲ್ಲ ಆಟ ಆಡೋಕ್ಕೆ ಹೋಗಿದ್ದಾರೆ. ಆದರೂ ರಜಾ ಬಂತು ಅಂದರೆ ನಿಮ್ಮ ಜೊತೆ ನಿಮ್ಮ ಮಕ್ಕಳ ಜೊತೆ ಹೆಣ್ಗಾಡೆ ಹೆಣ್ಗಾಡೆ ನನಗೂ ಸಾಕು ಸಾಕು ಹಿಡ್ದೋಗುತ್ತೆ ರೀ.
ಮೀನಾಕ್ಷಿ, ಮಕ್ಕಳು ಬೇರೆ ಮನೇಲಿಲ್ಲ.
ಹ್ಞೂ.
ಯಾಕೋ ಏನೋ ನಿನ್ನ ನೋಡ್ತಾ ಇದ್ರೆ ಹಪ್ಪಿ ಮುದ್ದಾಡ್ಬೇಕು ಅನ್ನಿಸ್ತಾ ಇದೆ ಕಣೆ.
ಆಹಾ, ಸಾಕು ಬಿಡ್ರಿ ನಿಮ್ಮ
ಲೇ ಲೇ, ಒಂದೇ ಒಂದು.
ಹೋಗ್ರಿ, ನಿಮ್ಮ ತುಂಟತನ ಜಾಸ್ತಿ ಆಗ್ತಾ ಇದೆ. ಹೋಗಿ ಹೋಗಿ.
ಆಯ್ತು ಬಿಡೆ, ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀಯ? ಬಂದಾರಿ ಸುಂಕ ಇಲ್ಲ ಅಂತ ಹೊರಟೋಗ್ತೀನಿ.
ರೀ ರೀ, ಆಯ್ತು, ನಿಂತ್ಕೊಳ್ರಿ. ಆದರೂ ನೀವು ಕೋಪ ಮಾಡ್ಕೊಂಡ್ರೆ ಈ ನಿಮ್ಮ ಕೆಂಪಾದ ಮುಖ ತೊಂಡೆ ಹಣ್ಣು ಥರ ಆಗುತ್ತೆ. ಅದೇ ನನ್ನ ಖುಷಿ. ಹೋಗ್ಲಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಖುಷಿನೇ ನನ್ನ ಖುಷಿ.
ಏ, ನನಗೆ ಗೊತ್ತು ಕಣೆ, ನಾನು ಅಂದ್ರೆ ನಿನ್ನ ಪ್ರಾಣ ಅಂತ ನನಗೆ ಗೊತ್ತು ಕಣೆ.